ಇಲ್ಲಿವರೆಗೂ ನಾವು ನಮ್ಮ Computer Kali ಎಪಿಸೋಡ್ಗಳಲ್ಲಿ ಏನೇನು ಕಲ್ತ್ವಿ, ಇನ್ನೊಂದ್ ಸ್ವಲ್ಪ ವ್ಯೂವರ್ಶಿಪ್ ಸಿಕ್ಲಿ ನಮ್ಮ ಚಾನಲ್ಗೆ, ಜನಗಳು ನೋಡೋದಕ್ಕೆ ಸ್ಟಾರ್ಟ್ ಆಗ್ಲಿ. ನೀವು ಆದಷ್ಟು ಜನಕ್ಕೆ ಶೇರ್ ಮಾಡಿದ್ರೆ ನಮ್ಮ ವಿಡಿಯೋಗಳನ್ನ ಇನ್ನೊಂದ್ ಸ್ವಲ್ಪ ವ್ಯೂವರ್ಶಿಪ್ ಬಂದ್ರೆ ಅಟ್ಲೀಸ್ಟ್ 1,000 ಜನ ಆದ್ರೂ ಒಂದ್ ವಿಡಿಯೋ ಹಾಕಿದ ತಕ್ಷಣ 1,000 ಜನ ಆದ್ರೂ ಒಂದ್ ವಾರದೊಳಗೆ ನೋಡೋ ತರ ನಮ್ಗಾದ್ರೆ ನಮ್ಗೂ ನಾವ್ ಹಾಕೋ ಎಫರ್ಟ್ಗೂ ಸ್ವಲ್ಪ ಇದು ಸಿಗುತ್ತೆ, ಏನೋ ಒಂದು ನೋಡ್ತಾ ಇದ್ದಾರೆ ಜನ, ನಾವು ಮಾಡ್ಬೇಕು ಅನ್ನೋ ಒಂದು ಉತ್ತೇಜನ ಸಿಗುತ್ತೆ. ಫಿಕ್ಸ್ ಆಗಿರುತ್ತೆ, ಯಾವ್ದೋ ಒಂದು ಫಿಂಗರ್ ಫಿಕ್ಸ್ ಆಗಿರುತ್ತೆ, ನೀವು ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೆ ಗೊತ್ತಿರುತ್ತೆ ಇದು. ಓಕೆ, ಸೊ ಲೆಫ್ಟ್ ಇಂದ ರೈಟ್ ಗೆ, ಮತ್ತೆ ಇದು ಇನ್ನೊಂದು ಲೆಫ್ಟ್ ಇಂದಾನೆ ತಗೊಂಡಿದ್ದೀನಿ, ಡಬ್ಲ್ಯೂ ಕೆ ಬಂದ್ಬಿಟ್ಟು ರೈಟ್ ಹ್ಯಾಂಡ್ ಇಂದ. ಸೊ ಹೀಗೆ 4 ಲೆಟರ್ಸ್ ಅಲ್ಲಿ ಲೆಫ್ಟ್ ಗೆ ರೈಟ್ ಗೆ ಲೆಫ್ಟ್ ಗೆ ರೈಟ್ ಗೆ ಹೋಗೋ ತರ, ಬೆರಳುಗಳು ಹೋಗೋ ತರ ನಾನು ಈ ಎಕ್ಸರ್ಸೈಸ್ ಕೊಟ್ಟಿದ್ದೀನಿ.
ಕರೆಕ್ಟಾಗಿದೆ ಮೆಥಡ್ ಪ್ರಾಕ್ಟೀಸ್ ಮಾಡ್ತಾ ಇರೋದು. ಸೊ ಈಗ ಆ ಎಕ್ಸ್ಟ್ರಾ ಮೂರು ಮೂರ ಕೀಸ್ ಏನಿದೆ Index ಫಿಂಗರ್ಗೆ ಅದನ್ನು ಪ್ರಾಕ್ಟೀಸ್ ಮಾಡೋಣ ಈ ಥರ. GF HJ GF ಬಂದ್ಬಿಟ್ಟು ಎಲ್ಲಿದೆ ತೋರಿಸಿ.
G F.
GF ಅಂದರೆ ಪಕ್ಕಕ್ಕೆ ಹೋಗಿ ವಾಪಸ್ ಬಂದ್ಬಿಡೋದು, ಹೋಮ್ ಕೀಸ್ ಬರೋದು. ಅದೇ ಥರ HJ
H J.
ಪಕ್ಕಕ್ಕೆ ಹೋಗ್ಬಿಟ್ಟು ಈ ಕಡೆ ಬಲಗೈದು ಪಕ್ಕಕ್ಕೆ ಹೋಗ್ಬಿಟ್ಟು ವಾಪಸ್ ಬರೋದು. ಆಮೇಲೆ ಮೇಲಕ್ಕೆ ಹೋಗ್ಬಿಟ್ಟು ಮೇಲೆ ಪಕ್ಕ ಹೋಗಿ ವಾಪಸ್ ಬರೋದು TF. ಆಮೇಲೆ ಬಲಗೈಗೆ ಅದೇ ಥರ YJ ಮೇಲಕ್ಕೆ ಪಕ್ಕಕ್ಕೆ ಹೋಗ್ಬಿಟ್ಟು ಪಕ್ಕ ಪಕ್ಕ ಮಾತ್ರ ಅಲ್ಲ ಮೇಲಕ್ಕೂ ಹೋಗಿ ವಾಪಸ್ ಬರೋದು. ಆಮೇಲೆ BF ಕೆಳಗೆ ಪಕ್ಕ ಹೋಗಿ ಮತ್ತೆ ವಾಪಸ್ ಬರೋದು. ಏನೇ ಆಗಲಿ ಹೋಮ್ ಕೀಸ್ ಬರಬೇಕು. ಇದರಲ್ಲೂ ಅದೇ ಮೆಥಡು, ಆದರೆ ಸ್ವಲ್ಪ ಕೈಗೆ ಎಕ್ಸ್ಟ್ರಾ ಎಕ್ಸಸೈಸು, ಎಕ್ಸ್ಟ್ರಾ ಕೆಲಸ ಕೊಡಬೇಕು, ಬೆಂಡಾಗಬೇಕು. ಅದಕ್ಕೆ ಇದನ್ನು 4ನೇ ದಿವಸಕ್ಕೆ ಹೇಳ್ಕೊಡ್ತಾ ಇರೋದು. ಅದೇ ಥರ NJ. So ಇವಾರನ್ನು 10-10 ಸಲ, ಅಂದರೆ GF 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 ಅಂತ 10 ಸಲ ಸ್ಪೇಸ್ ಕೊಟ್ಬಿಟ್ಟು ಮತ್ತು ಎಂಟರ್ ಕೊಟ್ಬಿಟ್ಟು ತಿರ್ಗಾ ಅದಷ್ಟೂ 10 ಸಲ. ಅದೇ ಥರ ಇದು HJ TF YJ BF NJ ಎಲ್ಲ 10-10 ಸಲ ಮಾಡಿಬಿಟ್ಟು ನೆಕ್ಸ್ಟ್ ಮಾಮೂಲಿ ಯಾವಾಗಲೂ ಹೇಳ್ದಂಗೆ ರಿಲ್ಯಾಕ್ಸ್ ಮಾಡೋದು, ಹೋಮ್ ಕೀಸ್ನ ರಿಲ್ಯಾಕ್ಸ್ ಮಾಡೋದು. ಇದನ್ನು ಒಂದು ನಾಳೆನೂ ಪ್ರಾಕ್ಟೀಸ್ ಮಾಡಬೇಕು. ಇದನ್ನು ಇದು ಹಿಂಗೆ ಇರುತ್ತೆ, ಬಂದ್ಬಿಟ್ಟು ಇದನ್ನ ಪ್ರಾಕ್ಟೀಸ್ ಮಾಡಬೇಕು. ಆಮೇಲೆ ಇದಕ್ಕೆ ಎಕ್ಸಸೈಸ್ ಕೊಡೋಣ ಅಲ್ವಾ?
ಓಕೆ.
ಸೊ ಇದನ್ನು ಸ್ಟಾರ್ಟ್ ಮಾಡಿ ಈಗ.
ಇಲ್ಲಿವರೆಗೂ ನಾವು ನಮ್ಮ Typing ಕ್ಲಾಸಲ್ಲಿ ಒಟ್ಟು 24 ಕೀಸ್ನ ಪ್ರಾಕ್ಟೀಸ್ ಮಾಡಿದ್ದೀವಿ ಅಲ್ವಾ?
24 ಕೀಸ್ನ ಪ್ರಾಕ್ಟೀಸ್ ಮಾಡಿದ್ದೀವಿ. ಇನ್ನೊಂದೇನಂದ್ರೆ ನಮ್ಮ ಲೆಫ್ಟ್ ಹ್ಯಾಂಡ್ ರೈಟ್ ಹ್ಯಾಂಡ್ ಅಲ್ಲಿ ನಾಲ್ಕು ನಾಲ್ಕು ಬೆರಳು ಏನಿದೆ, ಲಿಟಲ್ ಫಿಂಗರು ಮತ್ತೆ ring finger, middle finger, index finger, ಈ ನಾಲ್ಕು ಬೆರಳಿಗೆ ತಲಾ ಮೂರ್ ಮೂರು ಕೀಗಳನ್ನ ಕೊಟ್ಟು, ಅಂದ್ರೆ ಲೆಫ್ಟ್ ಹ್ಯಾಂಡ್ಗೆ ಮೂರ್ ಮೂರು, ರೈಟ್ ಹ್ಯಾಂಡ್ಗೂ ಅದೇ ತರ ಮೂರ್ ಮೂರು ಪ್ರತಿ ಫಿಂಗರ್ಗಳಿಗೂ. ಸೊ 8 ಫಿಂಗರ್ಗಳಿಗೆ ಮೂರು ಮೂರ್ ಮೂರು ಕೀಸ್, ಅಂದ್ರೆ ಒಟ್ಟು 24 ಕೀಸ್ ನ ನಾವು ಪ್ರಾಕ್ಟೀಸ್ ಮಾಡಿದೀವಿ. ಇನ್ನೊಂದು ನೀವೇನ್ ನೆನ್ಪಿಟ್ಕೊಬೇಕಂದ್ರೆ, ನಾವು ಈ ಲೆಫ್ಟ್ ಹ್ಯಾಂಡ್ ಇರ್ಬೋದು, ರೈಟ್ ಹ್ಯಾಂಡ್ ಇರ್ಬೋದು, ಹೋಮ್ ಕೀಸ್ಗೆ ಬರ್ತಾ ಇದೀವಿ. ASDF ಮತ್ತೆ JKL ಸೆಮಿಕೋಲನ್ಗೆ ಹೋಮ್ ಕೀಸ್ಗೆ ಬರ್ಬೇಕು. ಎಲ್ಲೇ ಟೈಪ್ ಮಾಡಿದ್ರು, ಮೇಲೆ ಕೆಳಗೆ ಹೋದ್ರು, ಅಪ್ಪರ್ ಕೀಸ್ಗೂ ಲೋವರ್ ಕೀಸ್ಗೂ ಹೋದ್ರು ಹೋಮ್ ಕೀಸ್ಗೆ ಬರ್ಬೇಕು. ಇದನ್ನು ಕೂಡ ನೀವು ಜ್ಞಾಪಕ ಇಟ್ಕೋಬೇಕು. ಈಗ ಏನು ಅಂತಂದ್ರೆ 24 ಕೀಸ್ ಜೊತೆಗೆ ಇನ್ನೂ ಒಂದು 6 ಕೀಸ್ ನ ನಾವು ಪ್ರಾಕ್ಟೀಸ್ ಮಾಡಬೇಕು. ಅದನ್ನ ನಾನು ಲಾಸ್ಟ್ ಕ್ಲಾಸ್ ಅಲ್ಲಿ, ಥಿಯರಿ ಕ್ಲಾಸ್ ಅಲ್ಲಿ ಹೇಳಿದ್ದೆ. ಅಂದ್ರೆ ನಮ್ಮ Index ಫಿಂಗರ್ ಲೆಫ್ಟ್ ಹ್ಯಾಂಡ್ ಇರ್ಬೋದು, ರೈಟ್ ಹ್ಯಾಂಡ್ ಇರ್ಬೋದು, Index ಫಿಂಗರ್ಗಳು ತೋರು ಬೆರಳುಗಳು ಏನಿವೆ ಅದಕ್ಕೆ ಇನ್ನೂ ಎಕ್ಸ್ಟ್ರಾ ಮೂರ್ ಮೂರ್ ಕೀಸ್ ನ ಕೊಟ್ಟು ಪ್ರಾಕ್ಟೀಸ್ ಮಾಡಬಹುದು. ಅದನ್ನ ನಾವು ಇಲ್ಲಿ ಪ್ರಾಕ್ಟೀಸ್ ಮಾಡಿ ತೋರಿಸ್ತಾ ಇದ್ದೀವಿ. ನೀವು ಈ ವಿಡಿಯೋನ ಅಬ್ಸರ್ವ್ ಮಾಡಬಹುದು. ಆಕ್ಚುಲಿ ಲೈವ್ ಆಗಿ ಶೂಟ್ ಮಾಡಿದಾಗ ಈ ವಿಡಿಯೋದಲ್ಲಿರೋ ಆಡಿಯೋ ಮಿಸ್ ಆಯ್ತು, ಅಂದ್ರೆ ನಮ್ಮ ಮೈಕ್ ಕೈ ಕೊಡ್ತು, ಹಾಗಾಗಿ ಆಡಿಯೋ ರೆಕಾರ್ಡ್ ಆಗಿಲ್ಲ. ಎಷ್ಟೋ ಇಂಪಾರ್ಟೆಂಟ್ ವಿಷಯಗಳನ್ನ ನಾನು ಈ ವಿಡಿಯೋದಲ್ಲಿ ಹೇಳಿದ್ದೆ, ನಮ್ ದುರದೃಷ್ಟಕ್ಕೆ ಆಡಿಯೋನ ನಾವು ಕಳ್ಕೊಂಡಿದ್ದೀವಿ. ಪರವಾಗಿಲ್ಲ ಬಿಡಿ, ಇನ್ನು ಮುಂದಿನ ಎಪಿಸೋಡ್ಗಳಲ್ಲಿ ಮತ್ತಷ್ಟು ನಾವು ಬೇರೆ ರೀತಿ ಪ್ರಾಕ್ಟೀಸ್ ಮಾಡೋಣ ಈ Typing ಕ್ಲಾಸ್ ಅಲ್ಲಿ. ಅದನ್ನ ನಾವು ಇನ್ನೂ ಚೆನ್ನಾಗಿ ಹೇಳ್ಕೊಡೋದಕ್ಕೆ ಟ್ರೈ ಮಾಡ್ತೀವಿ. ಈ ರೀತಿ ನಾವು Index ಫಿಂಗರ್ಗಳಿಗೆ ಹೆಚ್ಚುವರಿಯಾಗಿ 3 ಕೀಗಳನ್ನ ಕೊಟ್ಟು ಪ್ರಾಕ್ಟೀಸ್ ಮಾಡಿದಾಗ ನಮ್ಮ ಒಟ್ಟು ಕೀಗಳ ಸಂಖ್ಯೆ, ಅಂದ್ರೆ ಪ್ರಾಕ್ಟೀಸ್ ಮಾಡಿದ ಕೀಗಳ ಸಂಖ್ಯೆ 30 ಪ್ಲಸ್ ಇನ್ನ 2, ನಾನು ಮೊದಲು ಯಾವಾಗ್ಲೂ ಹೇಳ್ದಂಗೆ ಎಂಟರ್ ಕೀ ಮತ್ತೆ ಸ್ಪೇಸ್ ಕೀ ನಾವು ಲೆಕ್ಕಕ್ಕೆ ತಗೊಂಡ್ರೆ ಒಟ್ಟು 32 ಕೀಗಳನ್ನ ಪ್ರಾಕ್ಟೀಸ್ ಮಾಡ್ದಂಗಾಯ್ತು. ಇದು ನಮ್ಮ ಬಾಯಲ್ಲಿರೋ 32 ಹಲ್ಲುಗಳಿಗೆ ಸಮ ಅಲ್ವಾ? ಈ 32 ಕೀಗಳನ್ನ ಉಪಯೋಗಿಸ್ಕೊಂಡು ನಾವು ಇಂಗ್ಲಿಷ್ ಅಥವಾ ಕನ್ನಡ ಯಾವುದೇ ಇರ್ಬೋದು, ಆಲ್ಮೋಸ್ಟ್ ಎಲ್ಲಾ ರೀತಿಯ ಇದನ್ನ ಪ್ಯಾರಾಗ್ರಾಫ್ಗಳನ್ನ ನಾವು ಟೈಪ್ ಮಾಡ್ಬೋದು. ಯಾವುದೇ ರೀತಿಯ ಅಕ್ಷರ ಅಂದ್ರೆ ಟೆಕ್ಸ್ಟ್ ಅನ್ನ ನಾವು ಟೈಪ್ ಮಾಡೋದಕ್ಕೆ ಟ್ರೈ ಮಾಡ್ಬೋದು. ಸೊ ಇದನ್ನ ನಾವು ಹಂತ ಹಂತವಾಗಿ ಎಕ್ಸರ್ಸೈಸ್ಗಳ ಮೂಲಕ ಪ್ರಾಕ್ಟೀಸ್ ಮಾಡ್ತಾ ಹೋಗೋಣ. ಇವರು ನಮ್ಮ ಆಫ್ಲೈನ್ ಕ್ಲಾಸ್ ಸ್ಟೂಡೆಂಟ್, ತುಂಬಾ ಚುರುಕಾಗಿ ಪ್ರಾಕ್ಟೀಸ್ ಮಾಡಿದ್ರು. ಅಂದ್ರೆ ಒಂದು ವಾರದಲ್ಲೇ ಅವರು ಈ ಎಲ್ಲ 32 ಕೀಗಳನ್ನ ಪ್ರಾಕ್ಟೀಸ್ ಮಾಡಿದ್ರು. ಈಗ ಆಲ್ಮೋಸ್ಟ್ ಅವರಿಗೆ ಇಂಗ್ಲಿಷ್ ನ ಸಿಂಪಲ್ ವರ್ಡ್ಗಳನ್ನ ಟೈಪ್ ಮಾಡೋದಕ್ಕೆ ಬರ್ತಾ ಇದೆ. ಅಂದ್ರೆ ಆಪಲ್ ಇರ್ಬೋದು, ಬ್ಯಾಟ್ ಇರ್ಬೋದು, ಅಥವಾ ಕಾಂಪ್ಲಿಕೇಟೆಡ್ ವರ್ಡ್ ಚಾಕ್ಲೇಟ್, ಈ ತರದ್ದೆಲ್ಲ ಟೈಪ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆ.
ದೊಡ್ಡದು ಮಾಡ್ಕೊಳ್ಳಿ ಅದನ್ನ ಸ್ವಲ್ಪ, ಇದು ಸ್ವಲ್ಪ ಸ್ವಲ್ಪ ತಾನೇ ಇರೋದು, ಎರಡೆರಡು ದೊಡ್ಡದು ಮಾಡ್ಕೊಳ್ಳಿ ಫುಲ್.
ಸ್ಪೀಡ್ ಕೂಡ ಇಂಪ್ರೂವ್ ಆಗ್ತಾ ಇದೆ.
ಇನ್ನೊಂದು ಸ್ವಲ್ಪ ಮಾಡ್ಕೊಳ್ಳಿ. ಹಾಂ ಹಾಂ, ಸಾಕು ಸಾಕು. GF GF.
ನೀವು ಕೂಡ ಇದೇ ರೀತಿ ಪ್ರಾಕ್ಟೀಸ್ ಮಾಡಬಹುದು. ಅಂದ್ರೆ ಕೆಲವರಿಗೆ ಬೇಗ ಸ್ಪೀಡ್ ಪಿಕಪ್ ಆಗುತ್ತೆ, ಕೆಲವರಿಗೆ ಲೇಟ್ ಆಗ್ಬೋದು. ಆದ್ರೆ ಯೋಚನೆ ಮಾಡಬಾರ್ದು, ನೀವು ಪ್ರಾಕ್ಟೀಸ್ ಮಾಡ್ತಾನೆ ಇರಬೇಕು. ಒಂದಲ್ಲ ಒಂದ್ ದಿವಸ ನಿಮ್ಗೆ ಆ ಸ್ಪೀಡ್ ಪಿಕಪ್ ಬಂದೇ ಬರುತ್ತೆ.
ಕರೆಕ್ಟಾಗಿದೆ ಮೆಥಡ್ ಪ್ರಾಕ್ಟೀಸ್ ಮಾಡ್ತಾರೆ.
ನಮ್ಮ Typing ಕ್ಲಾಸ್ ಅಲ್ಲಿ ಇಲ್ಲಿವರೆಗೂ ನಾವು 32 ಕೀಗಳನ್ನ ಪ್ರಾಕ್ಟೀಸ್ ಮಾಡೋದನ್ನ ಕಲ್ತಿದ್ದೀವಿ. ಸೊ ನಾನು ಎಕ್ಸ್ಪ್ಲೈನ್ ಮಾಡ್ದಂಗೆ home keys, upper keys, lower keys ಮತ್ತೆ ಸ್ಪೇಸು, ಎಂಟರ್. ಸೊ ಇದು 10 ಅಂದ್ರೆ 8 + 2, 8 + 2, 8 + 2 ಹೋಮ್ ಅಲ್ಲಿ. ಅಂದ್ರೆ ಇಲ್ಲಿ ಹೋಮ್ ಅಂದ್ರೆ ಯಾವಾಗ್ಲೂ ಮಿಡಲ್, ಹೋಮ್ ಅಥವಾ ಮಿಡಲ್. ಇಲ್ಲೇನಿದೆ 10 ಕೀಸ್ ಇದೆ. ನಾಲ್ಕ್ ನಾಲ್ಕ್ ಬೆರಳು ಇಲ್ಲಿರುತ್ತೆ. ಪಕ್ಕಕ್ಕೆ ಪಕ್ಕಕ್ಕೆ ಹೋಗಿ ಬರೋದ್ನು ಲಾಸ್ಟ್ ಅಲ್ಲಿ ಕಲ್ತಿದೀವಿ. ಸ್ಟಾರ್ಟಿಂಗು ಈ ಬೇಸಿಕ್ 4 ಕೀಸ್ ನ ಕಲ್ತ್ವಿ. ಆಮೇಲೆ ಅಂದ್ರೆ ಅಪ್ಪರ್ ನಾಲ್ಕು, ಲೋವರ್ 4 ಈ ಕಡೆ ಲೆಫ್ಟ್ ಗೆ, ರೈಟ್ ಗೆ ಅಪ್ಪರ್ 4, ಲೋವರ್ 4, ಮತ್ತೆ ಮಿಡ್ಲ್ ಅಲ್ಲಿ ಹೋಮ್ ಕೀಸು 4 4, 8 8 24 ಇರೋದು. ಆಮೇಲೆ ಇನ್ನೂ 6 ಕೀಸು ಪಕ್ಕಕ್ಕೆ ಹೋಗೋದು, ಅಂದ್ರೆ Index ಫಿಂಗರ್ ಇಂದ ಪಕ್ಕಕ್ಕೆ ಹೋಗೋದ್ರಿಂದ ಲಾಸ್ಟ್ ಕ್ಲಾಸ್ ಅಲ್ಲಿ ಕಲ್ತ್ವಿ, ಕೊನೆಗೆ ಕಲ್ತ್ವಿ. ಸೊ ಅಲ್ಲಿ 6 ಕೀಸ್ ಕವರ್ ಆಗುತ್ತೆ. ಇದಕ್ 3, ಇದಕ್ 3. ಅವಾಗ ಇದು ಅಪ್ಪರ್ಗೂ 2 2 ಸಿಗುತ್ತೆ, ಲೋವರ್ಗೂ 2 ಸಿಗುತ್ತೆ, ಹೋಮ್ಗೂ ಇನ್ನೂ 2 ಎಕ್ಸ್ಟ್ರಾ, ಅದ್ರ ಮಿಡಲ್ಗೂ 2 extra. So totally 10 + 10 + 10 + 2 space enter ಸೇರಿ 32 ಕೀ. ನಮ್ 32 ಹಲ್ಲುಗಳು ಏನಿದ್ಯೋ ಹೇಗಿದ್ಯೋ ನಮ್ಮ ಬಾಯಲ್ಲಿ, ಅದೇ ತರ 32 ಕೀನ ಕಲ್ತ್ರೆ ನಾವು ಬೇಸಿಕ್ ಆಲ್ಫಾಬೆಟ್ಸ್ ನಾವು ಪ್ರಾಕ್ಟೀಸ್ ಮಾಡ್ಬೋದು. ಏನೇ ಒಂದು ಇಂಗ್ಲಿಷ್ ಅಲ್ಲಿ ಟೆಕ್ಸ್ಟ್ ಕೊಟ್ರು ಅಥವಾ ಕನ್ನಡದಲ್ಲಿ ಕೊಟ್ರು ನಾವು ಈ ಕೀಗಳನ್ನ ಯೂಸ್ ಮಾಡ್ಕೊಂಡು 32 ಕೀಗಳನ್ನ ಯೂಸ್ ಮಾಡ್ಕೊಂಡು ಏನ್ ಬೇಕಾದ್ರೂ ಟೈಪ್ ಮಾಡ್ಬೋದು. ಸೊ ಇದಿಷ್ಟು ಅಟ್ಲೀಸ್ಟ್ ಜೂನಿಯರ್ ಕಂಪ್ಯೂಟರ್ ಆಪರೇಟರ್ಗೆ ಅಥವಾ ಜೂನಿಯರ್ ಟೈಪಿಸ್ಟ್ಗೆ ಇದಿಷ್ಟು 32 ಕೀಗಳನ್ನ ಪ್ರಾಕ್ಟೀಸ್ ಮಾಡೋದನ್ನ ಕಲ್ತಿರ್ಬೇಕು. ಇದಿಷ್ಟು ಕಲ್ತಿದ್ರೆ ನಮ್ಗೆ ಇನ್ನ ಎಷ್ಟು ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟು ನಿಮ್ಗೆ ಸ್ಪೀಡ್ ಪಿಕಪ್ ಆಗುತ್ತೆ. ನಮ್ಮ ಸ್ಟೂಡೆಂಟ್ ಒಬ್ರು 7 ಡೇಸ್ ಅಲ್ಲಿ ಇದಿಷ್ಟನ್ನು ಪ್ರಾಕ್ಟೀಸ್ ಮಾಡಿದ್ರು, 32 ಕೀನು. ನಾ ಎರಡೆರಡು ದಿವಸ ಕೊಟ್ಟೆ. ಅಪ್ಪರ್ ಇದು ಹೋಮ್ ಕೀಸ್ ಅಂದ್ರೆ ಮಿಡ್ಲ್ ಕೀಸ್ ಪ್ರಾಕ್ಟೀಸ್ ಮಾಡಕ್ಕೆ ಒಂದಿಂದಲೇ ಪ್ರಾಕ್ಟೀಸ್ ಮಾಡಿದ್ರು ಅವರು. ಆಮೇಲೆ ಅಪ್ಪರ್ಗೆ ಒಂದ್ 2 ದಿವಸ, ಲೋವರ್ಗೆ ಒಂದ್ ಎರಡು ದಿವಸ, ಆಮೇಲೆ ಇದಕ್ಕೆ ಒಂದ್ ದಿವಸದಲ್ಲಿ ಪ್ರಾಕ್ಟೀಸ್ ಮಾಡಿದ್ರು. ಯಾವ್ದೋ ಪಕ್ಕಕ್ಕೆ ಹೋಗೋದು, Index ಫಿಂಗರ್ ಇಂದ 3 3 ಆ ಕಡೆ ಈ ಕಡೆ. ನಾನು ಲಾಸ್ಟ್ ಕ್ಲಾಸ್ ಅಲ್ಲಿ ಏನ್ ಹೇಳ್ತಾ ಅದಷ್ಟು 7 ಡೇಸ್ ಅಲ್ಲಿ ಪ್ರಾಕ್ಟೀಸ್ ಮಾಡಿ, ಜೊತೆಗೆ ನಾನು ಕೆಲವು ಎಕ್ಸರ್ಸೈಸ್ಗಳನ್ನು ಕೊಟ್ಟೆ ಅವ್ರಿಗೆ ಕಾಂಬಿನೇಷನ್ ಅಲ್ಲಿ. ಸೊ ಆ ಎಕ್ಸರ್ಸೈಸ್ಗಳು ಏನು ಅಂತ ನಾನು ಈಗ ನೆಕ್ಸ್ಟ್ ಹೇಳ್ತೀನಿ. ಸೊ ಇದಿಷ್ಟು ನಿಮ್ಗೆ ಗೊತ್ತಿರ್ಬೇಕು. ಥಿಯರಿ ಅಂದ್ರೆ ಇಷ್ಟೇನೆ. 32 ಕೀನ ನಾವೇನ್ ಕಲ್ತ್ವಿ ಅದನ್ನ ನಾನು ಸಮರೈಸ್ ಮಾಡಿ ಹೇಳ್ತಾ ಇದ್ದೀನಿ. ಇಷ್ಟು ಕಲ್ತಿದೀವಿ, ಇನ್ನೇನಿದ್ರು ಇದನ್ನ ಪ್ರಾಕ್ಟೀಸ್ ಮಾಡೋದು. ಅದಕ್ಕೆ ನಾನು ಕೆಲವು ಎಕ್ಸರ್ಸೈಸ್ಗಳನ್ನ ಕೊಡ್ತೀನಿ, ಅದನ್ನ ನೀವು ನೆಕ್ಸ್ಟ್ ವೀಕ್ ಅಲ್ಲಿ ಪ್ರಾಕ್ಟೀಸ್ ಮಾಡಿ ನೋಡಿ. ಕೆಲವರು 7 ದಿವಸದಲ್ಲಿ ಇದನ್ನ ಪ್ರಾಕ್ಟೀಸ್ ಮಾಡ್ತಾರೆ. ಅಂದ್ರೆ ಒಂದ್ ದಿವಸ ಹೋಮ್ ಕೀಸ್ಗೆ, 2 ದಿವಸ ಅಪ್ಪರ್ ಕೀಸ್ಗೆ, 2 ದಿವಸ ಲೋವರ್ ಕೀಸ್ಗೆ, ಈ ತರ ಮಾಡಿ ಒಂದ್ ವೀಕ್ ಅಲ್ಲಿ ಪ್ರಾಕ್ಟೀಸ್ ಬಂದ್ಬಿಡುತ್ತೆ. ಬಟ್ ಕೆಲವ್ರಿಗೆ ಇನ್ನೂ ಸೊ ಯಾರು ಜಾಸ್ತಿ ಪ್ರೆಷರ್ ಹಾಕೋಬಾರ್ದು. ಕೆಲವ್ರಿಗೆ ಸ್ವಲ್ಪ ಸ್ಪೀಡ್ ಏನಾದ್ರು ಕಡಿಮೆ ಇದ್ರೆ ಪಿಕಪ್ ಮಾಡೋದು ಕಷ್ಟ ಆದ್ರೆ ಅವ್ರು ಬೇಕಾದ್ರೆ 3-3 ದಿವಸ 2 ವಾರದಲ್ಲಿ ಇದಿಷ್ಟು ಕವರ್ ಮಾಡಂಗೆ. ಯಾಕಂದ್ರೆ ಅವ್ರ ಫಿಂಗರ್ಸ್ ಫ್ಲೆಕ್ಸಿಬಿಲಿಟಿ ಹೇಗಿದೆ ಅವ್ರದ್ದು ಇದು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅಂತವ್ರು ಸ್ವಲ್ಪ ಹೆಚ್ಚು ದಿನಾನು ತಗೋಬಹುದು. ಬಟ್ ಏನೇ ಆಗ್ಲಿ ಕರೆಕ್ಟ್ ಆಗಿ ನಿಮ್ಗೊಂದು ಹೋಲ್ಡ್ ಸಿಗ್ಬೇಕು. ಹೋಲ್ಡ್ ಸಿಗ್ಬೇಕು ಅಂದ್ರೆ ನೀವು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಬೇಕು. ನೀವೇನ್ ಮಾಡ್ಬೋದು ಅಂದ್ರೆ ಈಗ ನೋಡಿ ಇಲ್ಲಿ ಇದೆಯಲ್ಲ, ನಾನು ಕೆಲವು ಎಕ್ಸರ್ಸೈಸ್ಗಳನ್ನ ಹೇಳ್ತೀನಿ. ಒಂದು ಇದು ಈಗ ನಾನು ಏನ್ ಹೇಳಿದೆ, ಎರಡೆರಡು ಕೀಸ್ ನ ಮೇಲೆ ಹೋಗಿ ಕೆಳಗೆ ಬರ್ QA ಅಂತ ಮಾಡಿದ್ವಿ ಅಲ್ವಾ, ಅಪ್ಪರ್ ಕೀಸ್ QA ಅಂತ ಮಾಡಿದ್ವಿ, WS ಅಂತ ಮಾಡಿದ್ವಿ, ಆಮೇಲೆ ಲೋವರ್ ಕೀಸ್ ಬಂದಾಗ ZA ಅಂತ ಮಾಡಿದ್ವಿ. ಅದೇ ತರ ರೈಟ್ ಸೈಡ್ ಈ ತರ MJ ಈ ತರ ಎಲ್ಲ ಪ್ರಾಕ್ಟೀಸ್ ಮಾಡಿದ್ವಿ ನಾವು. ಆಮೇಲೆ ಇಲ್ಲಿ Index ಫಿಂಗರ್ಗುನು ಅಷ್ಟೇ G F, G F, T F ಇವೆಲ್ಲ ಪ್ರಾಕ್ಟೀಸ್ ಮಾಡಿದ್ವಿ. ಇದು ಪ್ರಾಕ್ಟೀಸ್ ಮಾಡಿದ್ಮೇಲೆ ಇವಾಗ ನಾನು ಅವಾಗ ಏನ್ ಎಕ್ಸರ್ಸೈಸ್ ಕೊಟ್ಟಿದ್ನೋ ಸಿಂಪಲ್ ಎಕ್ಸರ್ಸೈಸ್, ಆ ತರ ಸ್ವಲ್ಪ ಕಾಂಪ್ಲಿಕೇಟೆಡ್ ಎಕ್ಸರ್ಸೈಸ್ಗಳನ್ನ ಈ ತರ ಕೊಡ್ಬೋದು. ಕಂಪ್ಯೂಟರ್ ಟಚ್ Typing ಅಲ್ಲಿ ನೀವು ಇಲ್ಲಿವರೆಗೂ ಅಪ್ಪರ್ ಕೀಸು, ಲೋವರ್ ಕೀಸು ಮತ್ತೆ ಹೋಮ್ ಕೀಸ್, ಅಂದ್ರೆ ಅಪ್ಪರ್ ಕೀಸ್ ಅಂದ್ರೆ ಮೇಲೆ ಹೋಗಿ ಮಿಡ್ಲ್ ಕೀಸ್ ಈ ಹೋಮ್ ಕೀಸ್ಗೆ ಬರೋದು, ಈ ತರ ಪ್ರಾಕ್ಟೀಸ್ ಮಾಡಿದ್ರಿ. ಮತ್ತೆ ಲೋವರ್ ಕೀಸ್ ಕೆಳಗೆ ಹೋಗಿ ಮಿಡ್ಲ್ ಕೀಸ್ಗೆ ಬರೋದು, ಈ ತರ ಎಲ್ಲ ಪ್ರಾಕ್ಟೀಸ್ ಮಾಡಿದ್ರಿ. ಅಂದ್ರೆ ಸಪರೇಟ್ ಸಪರೇಟ್ ಆಗಿ ನೀವು ಇಲ್ಲಿವರೆಗೂ ಪ್ರಾಕ್ಟೀಸ್ ಮಾಡಿದ್ರಿ. ಬಟ್ ಈಗ ನಾವು ಕೆಲವು ಎಕ್ಸರ್ಸೈಸ್ಗಳನ್ನ ತಗೊಳ್ಳೋಣ. ಅಂದ್ರೆ ಪ್ರಾಕ್ಟೀಸ್ ಮಾಡೋದಕ್ಕೆ ಒಂದ್ ಕೆಲವು ಕಾಂಬಿನೇಷನ್ಗಳನ್ನ ಕೊಟ್ಟು ಈ ತರ ನೀವು ಎಕ್ಸರ್ಸೈಸ್ ಮಾಡ್ಬೋದು. ZAIJ, WCUJ, ಈ ತರ ಅಂದ್ರೆ ZAIJ first type ಮಾಡ್ಬಿಟ್ಟು ಆಮೇಲೆ ಸ್ಪೇಸ್ ಕೊಟ್ಬಿಟ್ಟು WCUJ, ಆ ಕೀಗಳೆಲ್ಲ ಎಲ್ಲಿದೆ ಅಂತ ನಿಮ್ಗೆ ಗೊತ್ತು, ಮತ್ತೆ ಯಾವ್ಯಾವ ಕೀಗೆ ಯಾವ್ಯಾವ ಬೆರಳು ಯೂಸ್ ಮಾಡ್ಬೇಕು ಅನ್ನೋದು ಗೊತ್ತು. ಹೋಮ್ ಕೀಸು, ಅಪ್ಪರ್ ಕೀಸು ಮತ್ತೆ ಈ ಲೋವರ್ ಕೀಸು ಪ್ರಾಕ್ಟೀಸ್ ಮಾಡಿದಾಗ ನಿಮ್ಗೆ ಯಾವ್ಯಾವ ಬೆರಳಲ್ಲಿ ಈ ತರ ಯಾವ್ಯಾವ ಬೆರಳು ಯಾವ್ಯಾವ ಇದಕ್ಕೆ ಹೋಗ್ಬೇಕು, ಕೀಸ್ ಹೋಗ್ಬೇಕು ಅನ್ನೋದನ್ನ ನೀವು ಪ್ರಾಕ್ಟೀಸ್ ಮಾಡಿದೀರಾ ಅಂದ್ರೆ ನೀವು ಹಿಂದಿನ ಸಂಚಿಕೆಗಳನ್ನ ನೋಡಿದ್ರೆ ನಿಮ್ಗೆ ಅದು ಗೊತ್ತಾಗಿರುತ್ತೆ. ಮತ್ತೆ ನೀವು ಅಲ್ಲಿಂದ ಪ್ರಾಕ್ಟೀಸ್ ಮಾಡ್ಕೊಂಡ್ ಬಂದಿದ್ರೆ ಆ ಸಂಚಿಕೆಗಳನ್ನ ನೋಡಿ ನೀವು ಏನಾದ್ರೂ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೆ ಖಂಡಿತವಾಗ್ಲೂ ಅದು ಸೆನ್ಸ್ ಇರುತ್ತೆ, ಯಾವ್ಯಾವ ಫಿಂಗರ್ ಯಾವ್ಯಾವ ಕೀಗಳಿಗೆ ಹೋಗ್ಬೇಕು ಅಂತ. ಓಕೆ, ಸೊ ಈಗ ಆ ಒಂದು ಕಾನ್ಸೆಪ್ಟ್ ನ ಇಟ್ಕೊಂಡು, ಆ ಒಂದು ಸೆನ್ಸ್ ಇಟ್ಕೊಂಡು, Typing ಸೆನ್ಸ್ ಇಟ್ಕೊಂಡು ನೀವು ಈ ತರ ಪ್ರಾಕ್ಟೀಸ್ ಮಾಡಿ. ಅಂದ್ರೆ ನಾಲ್ಕು ನಾಲ್ಕು ಅಕ್ಷರಗಳು ಈ ತರ ZAIJ WCUJ. So ಕೆಲವು ಕೀಗಳು ಅಂದ್ರೆ ಕೆಲವು ಬೆರಳುಗಳಿಗೆ ಅಂದ್ರೆ ನೀವು ಯಾವ ಬೆರಳು ಉಪಯೋಗಿಸ್ಕೋಬೇಕು, ಅಂದ್ರೆ ನೀವು ಯಾವ ಬೆರಳು ಯೂಸ್ ಮಾಡ್ಬೇಕು ಅನ್ನೋದು ನಿಮ್ಗೆ ಗೊತ್ತಿರುತ್ತೆ, ಆ ಒಂದು ಸೆನ್ಸ್ ನಿಮ್ಗೆ ಇರುತ್ತೆ. ಸೊ ZAIJ ನೋಡಿ ಇಲ್ಲಿ ZAIJ ಅಂದ್ರೆ ನೀವು ಇಲ್ಲಿ ಕೆಳಗೋಗಿ ಹಿಂಗೆ ಮೇಲೆ ಬಂದು ಮತ್ತೆ ಐ, ಇದು ಲೆಫ್ಟ್ ಹ್ಯಾಂಡ್ ಆಯ್ತು, IJ. Okay, IJ ಇದು ಬಂದ್ಬಿಟ್ಟು right hand. So right hand ಅಲ್ಲಿ ನೀವು ಈ ತರ ಬೆರಳುಗಳು ಬೇರೆ ಬೇರೆ ಬೆರಳುಗಳನ್ನ ಯೂಸ್ ಮಾಡಿ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಸೊ ಅದಕ್ಕೆ ಈ ಒಂದು ಎಕ್ಸರ್ಸೈಸ್ ನಾನು ಇಲ್ಲಿ ಏನ್ ಮಾಡಿದ್ದೀನಿ ಅಂತಂದ್ರೆ ಎರಡು ಕೀ ಲೆಫ್ಟ್ ಹ್ಯಾಂಡ್ ಇಂದ ತಗೊಂಡಿದ್ದೀನಿ, ಎರಡು ರೈಟ್ ಹ್ಯಾಂಡ್ ಇಂದ ತಗೊಂಡಿದ್ದೀನಿ. ಅಂದ್ರೆ ಈ ಎಕ್ಸರ್ಸೈಸ್ ಅಲ್ಲಿ ನಿಮ್ಗೆ ಎಡಗೈಗೆ ಬಲಗೈಗೆ ಎರಡಕ್ಕೂ ಎಕ್ಸರ್ಸೈಸ್ ಆದಂಗ ಆಗುತ್ತೆ, ಎರಡು ಪ್ರಾಕ್ಟೀಸ್ ಮಾಡ್ದಂಗ ಆಗುತ್ತೆ. ಮತ್ತೆ ಸ್ಪೇಸ್ ಯೂಸ್ ಮಾಡಿ WC ಇಲ್ಲೂ ಅಷ್ಟೇ, ಎಡಗಡೆ ಎರಡು ಬೆರಳು, ಬಲಗಡೆ ಎರಡು ಬೆರಳು, ಈ ತರ ಎಕ್ಸರ್ಸೈಸ್ ಗಳು ನೀವು ಮಾಡ್ಕೋಬಹುದು. ಅಂದ್ರೆ ಈ ಕಾಂಬಿನೇಷನ್ ಗಳನ್ನ ನೀವು ಮಾಡ್ಕೋಬಹುದು ಬೇರೆ ಬೇರೆ ತರ ಮಾಡ್ಕೊಂಡು. ನೋಡಿ ಇಲ್ಲಿ ನಾನು ಆ ತರ ಬೇರೆ ಬೇರೆ ನಾಲ್ಕು ತರ ಕಾಂಬಿನೇಷನ್ ಮಾಡಿದೀನಿ ಇಲ್ಲಿ. ಓಕೆ, ಸೊ ನೀವು ಯಾವ ತರ ಟೈಪ್ ಮಾಡ್ಬೇಕಾದ್ರೆ ZAIJ space ಕೊಟ್ಟು WCUJ ಅಂತ ಟೈಪ್ ಮಾಡಿ ಆ ಎಂಟರ್ ಕೀ ಕೊಡಿ. ಆ ತರ 10 ಟೈಮ್ಸ್ ಅಂದ್ರೆ ನೀವು 4 ಲೆಟರ್ಸ್ 4 ಲೆಟರ್ಸ್ ಸ್ಪೇಸ್ ಎಂಟರ್ ಎರಡು ಎಲ್ಲಾನು ಪ್ರಾಕ್ಟೀಸ್ ಮಾಡ್ತೀರಾ ನೀವು. ಅಂದ್ರೆ ಇದ್ರಲ್ಲಿ ನಿಮ್ಗೆ 10 ಕೀಸ್ ಪ್ರಾಕ್ಟೀಸ್ ಆಗುತ್ತೆ ಅಲ್ವಾ? ನಾಲ್ಕು ನಾಲ್ಕು ಇಲ್ಲಿ ನಾಲ್ಕು ಇಲ್ಲಿ ನಾಲ್ಕು ಸ್ಪೇಸ್ ಎಂಟು, 10 ಕೀಸ್ ಪ್ರಾಕ್ಟೀಸ್ ಆದಂಗೆ ಆಯ್ತು. ಆ ತರ ನೀವು 10 ಟೈಮ್ಸ್ ಪ್ರಾಕ್ಟೀಸ್ ಮಾಡಿ. ಇನ್ನೊಂದು ಎಕ್ಸರ್ಸೈಸ್ ಹೋಗಿ next ESL dot, okay, XSPK, okay, ಅದನ್ನ 10 ಸಲ. ಸೊ ಸ್ಪೇಸ್ ಎಂಟರ್ ಕೊಟ್ಬಿಟ್ಟು 10 ಸಲ ಟೈಪ್ ಮಾಡಿ ಅದೇ ತರ. ಸೊ ಇಲ್ಲಿ ಇನ್ನೊಂದು ಮೂರನೇದು XFM comma ಇದೆ, okay, space FE semicolon L, ಇದನ್ನು 10 ಟೈಮ್ ಪ್ರಾಕ್ಟೀಸ್ ಮಾಡಿ.
Next RDOJ space BD slash K, ಇದು ಫಾರ್ವರ್ಡ್ ಸ್ಲ್ಯಾಶ್. ಸೊ ಇದನ್ನು ನೀವು ಪ್ರಾಕ್ಟೀಸ್ ಮಾಡಿರ್ತೀರ, ಯಾವ ಬೆರಳು ಅಂತ ನೋಡ್ಕೊಳ್ಳಿ ನೀವು. ಓಕೆ, ನಾವು ಯಾವ ಪ್ರಾಕ್ಟೀಸ್ ಮಾಡಿದೀವೋ ಇಲ್ಲಿವರೆಗೂ 32 ಕೀಸ್, ಅಷ್ಟು ಕೀಸ್ ಯೂಸ್ ಮಾಡಿ ಈ ಒಂದು ಟೈಪ್ ಮಾಡ್ಬೇಕಾಗತ್ತೆ ನೀವು ಈ ಎಕ್ಸರ್ಸೈಸ್. ಸೊ ಇದನ್ನು 10 ಸಲ ಪ್ರಾಕ್ಟೀಸ್ ಮಾಡಿ. ಈ ತರ ನೀವು ಈ ನಾಲ್ಕನ್ನ ಒಂದಾದ್ಮೇಲೆ ಒಂದು ಪ್ರಾಕ್ಟೀಸ್ ಮಾಡ್ಬಿಟ್ಟು ನೆಕ್ಸ್ಟ್ ಲಾಸ್ಟ್ ಅಲ್ಲಿ ನಾನು ಯಾವಾಗ್ಲೂ ಹೇಳೋಂಗೆ ASDF space JKL, okay, semicolon, ಇದನ್ನ 10 ಸಲ ಸ್ಪೇಸು ಎಂಟರ್ 10 ಸಲ ಇದನ್ನ ಪ್ರಾಕ್ಟೀಸ್ ಮಾಡಿ. ಇದು ಒಂಥರ ಸುಖಾಸನ ಇದ್ದಂಗೆ. ಸೊ 4 ಎಕ್ಸರ್ಸೈಸ್, 4 ತರ ಎಕ್ಸರ್ಸೈಸ್ ಮತ್ತೆ ಇದು ಈ ತರ ನೀವು ಪ್ರಾಕ್ಟೀಸ್ ಮಾಡಬೇಕು. ಈಗ ಎರಡನೇ ಎಕ್ಸರ್ಸೈಸ್ ಅಂದ್ರೆ ಪ್ರಾಕ್ಟೀಸ್ ಮಾಡೋದಕ್ಕೆ ಎರಡನೇ ಎಕ್ಸರ್ಸೈಸ್ ಇದು. ಇಲ್ಲಿ ನಾನೇನ್ ಮಾಡಿದ್ದೀನಿ ಅಂತಂದ್ರೆ ಲೆಫ್ಟ್ ಇಂದ ಒಂದ್ ಲೆಟರ್, ರೈಟ್ ಇಂದ, ಅಂದ್ರೆ ಲೆಫ್ಟ್ ಹ್ಯಾಂಡ್ ಇಂದ ಒಂದ್ ಲೆಟರ್, ರೈಟ್ ಹ್ಯಾಂಡ್ ಇಂದ ಒಂದ್ ಲೆಟರ್. ನೀವು ಅಬ್ಸರ್ವ್ ಮಾಡಿರ್ಬೋದು, ಇದು ಲೆಫ್ಟ್ ಹ್ಯಾಂಡ್ ಅಲ್ಲಿ ಬರುತ್ತೆ. ಎ ಜೆ ಬಂದ್ಬಿಟ್ಟು ರೈಟ್ ಹ್ಯಾಂಡ್ ಗೆ ಫಿಕ್ಸ್ ಆಗಿರುತ್ತೆ, ಯಾವ್ದೋ ಒಂದು ಫಿಂಗರ್ ಫಿಕ್ಸ್ ಆಗಿರುತ್ತೆ. ನೀವು ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೆ ಗೊತ್ತಿರುತ್ತೆ ಇದು. ಓಕೆ, ಸೊ ಲೆಫ್ಟ್ ಇಂದ ರೈಟ್ ಗೆ, ಮತ್ತೆ ಇದು ಇನ್ನೊಂದು ಲೆಫ್ಟ್ ಇಂದಾನೆ ತಗೊಂಡಿದ್ದೀನಿ ಡಬ್ಲ್ಯೂ, ಕೆ ಬಂದ್ಬಿಟ್ಟು ರೈಟ್ ಹ್ಯಾಂಡ್ ಇಂದ. ಸೊ ಹೀಗೆ 4 ಲೆಟರ್ಸ್ ಅಲ್ಲಿ ಲೆಫ್ಟ್ ಗೆ ರೈಟ್ ಗೆ, ಲೆಫ್ಟ್ ಗೆ ರೈಟ್ ಗೆ ಹೋಗೋ ತರ, ಬೆರಳುಗಳು ಹೋಗೋ ತರ ನಾನು ಈ ಎಕ್ಸರ್ಸೈಸ್ ಕೊಟ್ಟಿದ್ದೀನಿ. ಫಸ್ಟ್ ಎಕ್ಸರ್ಸೈಸ್ ಅಲ್ಲಿ ಯಾವ ತರ ಇತ್ತು ಅಂತಂದ್ರೆ 2 ಲೆಟರ್ ಲೆಫ್ಟ್ ಹ್ಯಾಂಡ್ ಇಂದ ಇತ್ತು, 2 ಲೆಟರ್ ರೈಟ್ ಹ್ಯಾಂಡ್ ಇಂದ ಇತ್ತು. ಇಲ್ಲೂ ಅಷ್ಟೇ 2 ಲೆಟರ್ ಲೆಫ್ಟ್ ಹ್ಯಾಂಡ್ ಇಂದ ಇತ್ತು, ರೈಟ್ ಹ್ಯಾಂಡ್ ಇಂದ ಇತ್ತು. ಇಲ್ಲಿ left to right, left to right ಈ ತರ ಇದ್ ಮಾಡಿದೆ. ಅಂದ್ರೆ ಇದು ಸ್ವಲ್ಪ ಸ್ವಲ್ಪ ಅಡ್ವಾನ್ಸ್ ಆಗುತ್ತೆ ನಿಮ್ಮ ಎಕ್ಸರ್ಸೈಸ್, ಇದು ಸ್ವಲ್ಪ ಅಡ್ವಾನ್ಸ್ ಲೆವೆಲ್ ಅಲ್ಲಿ ಆಗುತ್ತೆ ಹಿಂದಿನ ಎಕ್ಸರ್ಸೈಸ್ ಗೆ ಹೋಲಿಸಿದ್ರೆ, ಫಸ್ಟ್ ಎಕ್ಸರ್ಸೈಸ್ ಗೆ ಹೋಲಿಸಿದ್ರೆ. ಸೊ ಈ ತರ ನೀವು ಪ್ರಾಕ್ಟೀಸ್ ಮಾಡಿ. AJWK space QPZU ಈ ತರ, ಮತ್ತೆ ಎಂಟರ್ ಕೊಟ್ಕೊಂಡು ಈ ತರ 10 ಟೈಮ್ಸ್. ಓಕೆ, ಅದೇ ತರ ಎರಡನೇದು ZLX comma EJQA ಮಧ್ಯದಲ್ಲಿ ಸ್ಪೇಸ್, ಸೊ ಇದನ್ನು 10 times. CLR dot W slash FO ಇದನ್ನು 10 ಟೈಮ್ಸ್. ಮತ್ತೆ S semicolon QPVIAM, so ಇದನ್ನು 10 ಟೈಮ್ಸ್. ಇದನ್ನು ಈ ತರ 10 ಟೈಮ್ಸ್ ಪ್ರಾಕ್ಟೀಸ್ ಮಾಡಿ. ಮತ್ತೆ ಲಾಸ್ಟ್ ಅಲ್ಲಿ ಯಾವಾಗಲೂ ಇದೇ ತರ ASDF JKL semicolon ಇದನ್ನ 10 ಟೈಮ್ಸ್. ಸೊ ಈ ತರ ಒಂದು ಎಕ್ಸರ್ಸೈಸ್ ನೀವು ಮಾಡ್ಕೋಬಹುದು. ಇದು ಫಸ್ಟ್ ಎಕ್ಸರ್ಸೈಸ್, ಸೆಕೆಂಡ್ ಎಕ್ಸರ್ಸೈಸ್ ಸ್ವಲ್ಪ ಸ್ವಲ್ಪ ಒಂಚೂರು ಕಷ್ಟ ಅಂತ ಅನ್ಸ್ಬೋದು, ಬಟ್ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ನಿಮ್ಗೆ ಹೋಗ್ತಾ ಹೋಗ್ತಾ ಸುಲಭ ಆಗುತ್ತೆ. ಈ ತರ ಎಕ್ಸರ್ಸೈಸ್ ಗಳನ್ನ ನೀವು ರೆಡಿ ಮಾಡ್ಕೋಬಹುದು. ಸೊ ಫಸ್ಟ್ ಲೆವೆಲ್ ಅಲ್ಲಿ ನೀವೇನ್ ಮಾಡ್ಬೋದು, ಎರಡೆರಡು ಲೆಟರ್ ಕಾಂಬಿನೇಷನ್ ಈ ತರ ನಾಲ್ಕ್ ನಾಲ್ಕು ಲೆಟರ್ಸ್ ಹಾಕೊಳ್ಳಿ, 2 ಲೆಫ್ಟ್ ಇಂದ 2 ರೈಟ್ ಇಂದ ಫಸ್ಟ್ ಎಕ್ಸರ್ಸೈಸ್ ಅಲ್ಲಿ. ಸೆಕೆಂಡ್ ಅಲ್ಲಿ ಇದು ಸ್ವಲ್ಪ ಒಂದೊಂದು ಒಂದ್ ಲೆಟರ್ ಲೆಫ್ಟ್ ಹ್ಯಾಂಡ್ ಇಂದ, ಒಂದ್ ಲೆಟರ್ ರೈಟ್ ಹ್ಯಾಂಡ್ ಇಂದ. ಸೊ ಈ ತರ ಎಕ್ಸರ್ಸೈಸ್ ಗಳನ್ನ ನೀವು ಪ್ರಿಪೇರ್ ಮಾಡ್ಬೋದು. ಎಷ್ಟು ಬೇಕಾದ್ರೂ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಈ ತರ ಎಕ್ಸರ್ಸೈಸ್ ಗಳನ್ನ ರೆಡಿ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಬಹುದು. ನಮ್ಮ ಕ್ಲಾಸ್ಗೆ ಏನಾದ್ರು ನೀವು ಸೇರ್ಕೊಂಡ್ರೆ ಆಫ್ಲೈನ್ ಕ್ಲಾಸ್ಗಳಿಗೆ ನಾವು ನೋಡ್ಕೊಂಡು ಸ್ಟೂಡೆಂಟ್ ಯಾವ ತರ ಇದ್ದಾರೆ, ಅವ್ರಿಗೆ ಎಷ್ಟು ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ ಅದನ್ನೆಲ್ಲ ನೋಡ್ಕೊಂಡು ನಾವು ಆಯಾ ಸ್ಟೂಡೆಂಟ್ಗೆ ಯಾವ ಯಾವ ತರ ಎಕ್ಸರ್ಸೈಸ್ ಬೇಕು, ಸೊ ಅವ್ರು ಬೇಗ ಬೇಗ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ, ಬೇಗ ಬೇಗ ಕಲ್ತ್ಕೊಂತಾ ಇದ್ರೆ ಎಕ್ಸರ್ಸೈಸ್ಗಳನ್ನ ಬೇಗ ನಾವು ಅಡ್ವಾನ್ಸ್ ಲೆವೆಲ್ಗೆ ತಗೊಂಡ್ ಹೋಗ್ತೀವಿ. ಸ್ವಲ್ಪ ಲೇಟ್ ಮಾಡ್ತಾ ಇದ್ರೆ, ಅವರು ಪ್ರಾಕ್ಟೀಸ್ ಮಾಡೋದು ಕಷ್ಟ ಆಗ್ತಾ ಇದ್ರೆ ಅವ್ರನ್ನ ನೋಡ್ಕೊಂಡು ನಾವು ಅವ್ರು ಯಾವ ತರ ಪ್ರಾಕ್ಟೀಸ್ ಮಾಡ್ತಾ ಇದಾರೋ ನೋಡ್ಕೊಂಡು ನಾವು ಇನ್ನೊಂದ್ ಸ್ವಲ್ಪ ಎಕ್ಸರ್ಸೈಸ್ಗಳನ್ನ ಕೊಡ್ತೀವಿ. ಅಂದ್ರೆ ಎಕ್ಸರ್ಸೈಸ್ 1 ಅಲ್ಲಿ ಯಾವ ತರ ನಾವು ಮಾಡಿದ್ನೋ ಎರಡೆರಡು ಲೆಟರ್, ಸೊ ಅದು ಇನ್ನೊಂದ್ ಸ್ವಲ್ಪ ಕೊಟ್ಕೊಂಡು ಹೋಗ್ತೀನಿ. ಇಲ್ಲಿವರೆಗೂ ನಾವು ನಮ್ಮ Computer Kali ಎಪಿಸೋಡ್ಗಳಲ್ಲಿ ಏನೇನು ಕಲ್ತ್ವಿ, ಕೆಲವು ಥಿಯರಿನೂ ಕಲ್ತ್ವಿ, ಕಂಪ್ಯೂಟರ್ ಪಾರ್ಟ್ಸು ಮತ್ತೆ ಅದು ಹೇಗೆ ಕೆಲಸ ಮಾಡುತ್ತೆ, ಅದ್ರೊಳಗಿರೋ ಪಾರ್ಟ್ಗಳು, ಇನ್ಪುಟ್ ಡಿವೈಸು, ಔಟ್ಪುಟ್ ಡಿವೈಸು, ಮತ್ತೆ ಇದು RAM ಹೇಗೆ ಕೆಲಸ ಮಾಡುತ್ತೆ, CPU ಹೇಗೆ ಕೆಲಸ ಮಾಡುತ್ತೆ, ಇದಿಷ್ಟನ್ನು ನೋಡಿದೀವಿ. ಇದು ಇನ್ನೂ ಇದೆ ಮಾಡೋದು. ಮೇನ್ ನೆಕ್ಸ್ಟ್ ನಾವು Memory ಗೆ ಹೋಗ್ಬೇಕಾಗಿದೆ. ಇದು ತುಂಬಾ ಇಂಪಾರ್ಟೆಂಟ್ ಅಂತ ನಾನು ಹೋಲ್ಡ್ ಮಾಡಿದೀನಿ. ನಮ್ ಚಾನಲ್ ಸ್ವಲ್ಪ ಪಿಕಪ್ ಆಗ್ಲಿ, ಎಲ್ರಿಗೂ ಗೊತ್ತಾಗ್ಲಿ, ನಮ್ Computer Kali ಕ್ಲಾಸಸ್ ಬಗ್ಗೆ, ನಮ್ ಚಾನಲ್ ಬಗ್ಗೆ ಎಲ್ಲ ಗೊತ್ತಾಗ್ಲಿ ಅಂತ ನಾನು ಸ್ವಲ್ಪ ಹೋಲ್ಡ್ ಮಾಡಿದೀನಿ. ಇಲ್ಲಿ ಬಂದಾಗ ನನಗೆ ಸ್ವಲ್ಪ ಸೀರಿಯಸ್ ಆಗಿ ಸ್ಟಾರ್ಟ್ ಆಗುತ್ತೆ ಥಿಯರಿ ಕಂಪ್ಯೂಟರ್ದು. ಸ್ವಲ್ಪ ಸ್ಟೂಡೆಂಟ್ಸ್ ಎಲ್ಲ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಬೇರೆಯವ್ರಿಗೂ ಅದ್ರ ಬಗ್ಗೆ ಗೊತ್ತಾಗ್ಬೇಕು ಹೇಗೆ ಕೆಲಸ ಮಾಡುತ್ತೆ ಅಂತ. ಸೊ ಇದರಲ್ಲಿ ಯಾವ್ಯಾವ್ದು ಹೇಗೆ ಎಲ್ಲಿ ಹೇಗೆ ಕೆಲಸ ಮಾಡುತ್ತೆ, ಈ RAM ಹೇಗೆ ಕೆಲಸ ಮಾಡುತ್ತೆ, CPU ಹೇಗೆ ಕರೆಕ್ಟ್ ಆಗಿ ಕೆಲಸ ಮಾಡುತ್ತೆ, ಅದ್ರೊಳಗೆ ಏನೇನು ಇದೆ, ಆ ಬಿಟ್ಗಳು ಹೇಗೆ ಕೆಲಸ ಮಾಡುತ್ತೆ, ಕಂಪ್ಯೂಟರ್ ಮೆಷಿನ್ ಲೆವೆಲ್ ಲ್ಯಾಂಗ್ವೇಜ್ ಅಲ್ಲಿ ಹೇಗೆ ಕೆಲಸ ಮಾಡುತ್ತೆ, ಇದನ್ನೆಲ್ಲ ಸ್ವಲ್ಪ ಕನ್ನಡದಲ್ಲಿ ಸೀರಿಯಸ್ ಆಗಿ ಹೇಳ್ಕೊಡ್ಬೇಕು, ಜನಗಳು ಗೊತ್ತಾಗ್ಬೇಕು ಅಂತ ಒಂದು ಇದಿದೆ. ನಾನು ಅದನ್ನ ಮಾಡ್ತೀನಿ. ಸೊ ಥಿಯರಿಲಿ ಇದು ಹೋಗುತ್ತೆ. ನೆಕ್ಸ್ಟ್ ಈ ತರನೇ ಮಾಡ್ಕೊಂಡು ಹೋಗ್ತೀವಿ ನಾವು ಎಪಿಸೋಡ್ಗಳನ್ನ, ಅದನ್ನ ಕಲ್ಸ್ಕೊಂಡು ಹೋಗ್ತೀವಿ. ಇಲ್ಲಿವರೆಗೂ ನಾವು ಇಷ್ಟು ಕಲ್ತಿದ್ದೀವಿ. ಇದೊಂಥರ ಸಮ್ಮರಿ ತರ, ಇಲ್ಲಿವರೆಗೂ ನಾವೇನು ಕಲ್ತಿದ್ದೀವಿ ಅಂತ. ಇನ್ನ ಪ್ರಾಕ್ಟಿಕಲ್ ಅಲ್ಲಿ ನಾವೇನ್ ಮಾಡಿದ್ವಿ, ಸ್ವಲ್ಪ CPU parts ನೆಲ್ಲ ತೆಗೆದು ತೋರಿಸಿದ್ವಿ, ಒಳಗಡೆ ಏನಿದೆ ಪಾರ್ಟ್ಸ್ ಎಲ್ಲ ಬಿಚ್ಬಿಟ್ಟು ಸ್ವಲ್ಪ ತೋರಿಸಿದೀವಿ. ಅದನ್ನು ನೆಕ್ಸ್ಟ್ ಯಾವಾಗಾದ್ರೂ ಇನ್ನೊಂದ್ ಸ್ವಲ್ಪ ಎಕ್ಸ್ಟೆನ್ಸಿವ್ ಆಗಿ ಅದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಇನ್ನ ಪ್ರಾಕ್ಟೀಸ್ ಮಾಡೋದ್ರ ಬಗ್ಗೆ, ಪ್ರಾಕ್ಟೀಸ್ ಮಾಡೋದು ನಾವು ಜಸ್ಟ್ Typing ನ ಪ್ರಾಕ್ಟೀಸ್ ಮಾಡಿದೀವಿ ಇಲ್ಲಿವರೆಗೂ. 32 ಕೀಸ್ ಹೇಗೆ ಪ್ರಾಕ್ಟೀಸ್ ಮಾಡೋದು ಅನ್ನೋದನ್ನ ಬೇಸಿಕ್ ಆಗಿ ಹೇಳ್ಕೊಟ್ಟಿದ್ದೀವಿ. ಇದು ಇನ್ನೂ ಇದೆ, ಇದು ಇನ್ನೂ ಕಂಟಿನ್ಯೂ ಆಗುತ್ತೆ. ಸೊ ಇನ್ನೂ ಎಕ್ಸರ್ಸೈಸ್ಗಳನ್ನ ಕೊಡಬೇಕು, ಮತ್ತೆ ಇನ್ನೂ ಬೇರೆ ಅಡಿಷನಲ್ ಕೀಸ್ ಏನಿದೆ, ನಂಬರ್ ಕೀಸು, ಮತ್ತೆ ಇದು ಫಂಕ್ಷನಲ್ ಕೀಸು, ಇವನ್ನೆಲ್ಲ ಹೇಗೆ ಆಪರೇಟ್ ಮಾಡೋದು, ಹೇಗೆ ಫ್ಲೆಕ್ಸಿಬಲ್ ಆಗಿ ಮೂವ್ ಆಗ್ಬೇಕು ಬೆರಳುಗಳು, ಇನ್ನೊಂದ್ ಸ್ವಲ್ಪ ಟೆಕ್ನಿಕ್ಗಳಿದೆ ಅದರಲ್ಲಿ, ಇಶ್ಯೂಗಳು, ಅದು ಹೋಗುತ್ತೆ. ಇನ್ನೊಂದ್ ಸ್ವಲ್ಪ Typing ಕ್ಲಾಸ್ ಹೋಗುತ್ತೆ. ಸೊ ಸೀನಿಯರ್ ಲೆವೆಲ್ ವರೆಗೂ ನೀವು Typing ಕಲ್ತ್ಕೋಬೇಕಾದ್ರೆ ಯಾವ ತರ ಪ್ರಾಕ್ಟೀಸ್ ಮಾಡ್ಬೇಕು ಅಂತ ನಾನು ಸ್ವಲ್ಪ ಸ್ವಲ್ಪನೇ ನಾನು ಏನ್ ಮಾಡ್ತಾ ಇದೀನಿ ಇವಾಗ ನಮ್ಮ ಎಪಿಸೋಡ್ಗಳಲ್ಲಿ ಮೂರನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಥಿಯರಿ ಸ್ವಲ್ಪ, ಪ್ರಾಕ್ಟಿಕಲ್ ಸ್ವಲ್ಪ, ಮತ್ತೆ ಪ್ರಾಕ್ಟೀಸ್ ಮಾಡೋದು ಸ್ವಲ್ಪ, ಮತ್ತೆ ಇನ್ನು ನಾವು MS office start ಮಾಡಿಲ್ಲ, ಅದಕ್ಕೆ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ.
ಇನ್ನೊಂದ್ ಸ್ವಲ್ಪ ವ್ಯೂವರ್ಶಿಪ್ ಸಿಕ್ಲಿ ನಮ್ ಚಾನಲ್ಗೆ, ಜನಗಳು ನೋಡೋದಕ್ಕೆ ಸ್ಟಾರ್ಟ್ ಆಗ್ಲಿ. ನೀವು ಆದಷ್ಟು ಜನಕ್ಕೆ ಶೇರ್ ಮಾಡಿದ್ರೆ ನಮ್ಮ ವಿಡಿಯೋಗಳನ್ನ ಇನ್ನೊಂದ್ ಸ್ವಲ್ಪ ವ್ಯೂವರ್ಶಿಪ್ ಬಂದ್ರೆ ಅಟ್ಲೀಸ್ಟ್ 1,000 ಜನ ಆದ್ರೂ ಒಂದ್ ವಿಡಿಯೋ ಹಾಕಿದ ತಕ್ಷಣ 1,000 ಜನ ಆದ್ರೂ ಒಂದ್ ವಾರದೊಳಗೆ ನೋಡೋ ತರ ನಮ್ಗಾದ್ರೆ ನಮ್ಗೂ ನಾವ್ ಹಾಕೋ ಎಫರ್ಟ್ಗೂ ಸ್ವಲ್ಪ ಇದು ಸಿಗುತ್ತೆ. ಏನೋ ಒಂದು ನೋಡ್ತಾ ಇದ್ದಾರೆ ಜನ, ನಾವು ಮಾಡ್ಬೇಕು ಅನ್ನೋ ಒಂದು ಉತ್ತೇಜನ ಸಿಗುತ್ತೆ. ಯಾಕಂದ್ರೆ ನಮ್ಮ ಎಲ್ಲ ವಿಡಿಯೋಗಳು ಮಾಡಿಟ್ಬಿಟ್ಟು ಯಾವಾಗ ಮುಂದೆ ಯಾವಾಗ ಜನಗಳು ನೋಡಿದ್ರೆ ನನಗೆ ಗೊತ್ತಾಗಲ್ಲ. ಸೊ ನನ್ಗೂ ಒಂದ್ ಸ್ವಲ್ಪ ಇನ್ಪುಟ್ಸ್ ಬೇಕು ನಿಮ್ಮಿಂದ. ಏನಾಗ್ತಾ ಇದೆ, ನನ್ ಹೇಳ್ಕೊಡ್ತಾ ಇರೋದು ಕರೆಕ್ಟ್ ಆಗಿ ಇದೆಯಾ, ಇದಾಗ್ತಾ ಇದೆಯಾ, ಮ್ಯಾಚ್ ಆಗ್ತಾ ಇದೆಯಾ ನಿಮ್ಗೆ, ನೆಕ್ಸ್ಟ್ ನಾನು ಏನ್ ಹೇಳ್ಕೊಡ್ಬೇಕು, ಅದನ್ನ ಹೇಗೆ ಬೆಳೆಸ್ಕೊಂಡು ಹೋಗ್ಬೇಕು ಅಂತ ನನಗೂ ಸ್ವಲ್ಪ ಐಡಿಯಾ ಸಿಗ್ಬೇಕು. ನನ್ಗೆ ಹೇಗ್ ಬರುತ್ತೋ ಹಾಗೆ ಹೇಳ್ಕೊಂಡು ಹೋಗೋದಲ್ಲ. ಸೊ ನಿಮ್ ಕಡೆಯಿಂದನೂ ಇನ್ಪುಟ್ಸ್ ತಗೊಂಡು ನಾನು ಅದ್ರ ಪ್ರಕಾರ ಇದ್ ಮಾಡ್ಕೊಂಡು ಹೋಗ್ಬೇಕು. ಅದಕ್ಕೆ ಹೋಲ್ಡ್ ಮಾಡ್ತಾ ಇದ್ದೀನಿ. ಸೊ ಈ MS office include ಮಾಡ್ತೀನಿ. ಸೊ ಇವು ನಾಲ್ಕುನು MS office ಅಲ್ಲಿ ನಿಮ್ಗೆ ಗೊತ್ತಿರಂಗೆ ವರ್ಡ್ ಇದೆ, ಎಕ್ಸೆಲ್ ಇದೆ, ಪವರ್ ಪಾಯಿಂಟ್ ಇದೆ, ಮತ್ತೆ ಇಂಟರ್ನೆಟ್ ಸ್ಟಾರ್ಟ್ ಮಾಡ್ಬೇಕು. ಅದು ಸಪರೇಟ್ ಆಗೇ ಬರುತ್ತೆ. ಅದು ಇಂಟರ್ನೆಟ್ ಅಲ್ಲಿ ನಿಮ್ಗೆ ಮೇಲ್ ಮಾಡೋದು ಹೇಗೆ, ಅಟ್ಯಾಚ್ ಮಾಡೋದು, ಇದು ಡಾಕ್ಯುಮೆಂಟ್ಸ್ ಅಟ್ಯಾಚ್ ಮಾಡೋದು ಹೇಗೆ, ಅದ್ರಲ್ಲಿ ಒಂದಷ್ಟು ವಿಷಯನೇ ಇದೆ. MS office ಅಲ್ಲಿ ಒಂದೊಂದ್ರಲ್ಲೂ ಒಂದಷ್ಟು ವಿಷಯ ಇದೆ. ಸಿಂಪಲ್ ಆಗಿ ಹೇಳ್ಕೊಡೋದು ಒಂದಷ್ಟಿದೆ, ಮತ್ತೆ ಅಡ್ವಾನ್ಸ್ ಆಗಿ ಹೇಳ್ಕೊಡೋದು ಅಷ್ಟಿದೆ ಎಲ್ಲ ಇದ್ರಲ್ಲಿ. ಇವನ್ನೆಲ್ಲ ಸ್ಟಾರ್ಟ್ ಮಾಡ್ಬೇಕು. ಇದನ್ನು ಸ್ಟಾರ್ಟ್ ಮಾಡಿದಾಗ ಇವು ಇರುತ್ತೆ. ಥಿಯರಿ ಏನಿದೆ ಅದನ್ನು ಸ್ವಲ್ಪ ಇನ್ಕ್ಲೂಡ್ ಮಾಡ್ತೀನಿ ನಾನು. ಎಲ್ಲ ಹೋಗ್ತಾ ಇರುತ್ತೆ, ಒಂದೊಂದಾಗೆ ಹೋಗ್ತಾ ಇರುತ್ತೆ. ಸೊ ಒಂದು ಎಪಿಸೋಡ್ ಮಾಡಿದಾಗ ನಾನು ಆದಷ್ಟು ಇವನ್ನೆಲ್ಲ ಪ್ಯಾರಲಲ್ ಆಗಿ ಒಂದೊಂದನ್ನು ಮಿಕ್ಸ್ ಮಾಡ್ಕೊಂಡು ಒಂದು ಲೆವೆಲ್ ಅಲ್ಲಿ ಒಂದು ಸ್ಟೆಪ್ ಬೈ ಸ್ಟೆಪ್ ಎಪಿಸೋಡ್ ಹೋದಂಗೆ ನಿಮ್ಗೆ ಲೆವೆಲ್ ಇಂಪ್ರೂವ್ ಆಗಂಗೆ, ಸ್ಕಿಲ್ ಲೆವೆಲ್ ಇಂಪ್ರೂವ್ ಆಗಂಗೆ, ಮತ್ತೆ ಇಂಟ್ರೆಸ್ಟಿಂಗ್ ಆಗು ಅನ್ಸ್ಬೇಕು. ಒಂದನ್ನೇ ಹೇಳ್ಕೊಟ್ಕೊಂಡು ಹೋಗೋದಲ್ಲ, ಒಂದಾದ್ಮೇಲೆ ಒಂದು ಹೇಳ್ಕೊಡೋದಲ್ಲ, ಜೊತೆ ಜೊತೆಗೇನೆ ಒಂದೊಂದು ಕಲ್ತ್ಕೊಂಡು ಹೋದ್ರೆ ನಿಮ್ಗೆ ಸುಲಭ ಆಗುತ್ತೆ, ಒಂದು ಇಂಟ್ರೆಸ್ಟಿಂಗ್ ಆಗು ಅನ್ಸುತ್ತೆ. ಸೊ ಈ ತರ ಹೋಗುತ್ತೆ ನಮ್ಮ ಎಪಿಸೋಡ್ಗಳು, ಜನರಲ್ ಎಪಿಸೋಡ್ಗಳು. ಸೊ ಇದು ಮಾಮೂಲಿ ಎಪಿಸೋಡ್ಗಳಾಗುತ್ತೆ. ಎಪಿಸೋಡ್ ಸ್ಟೈಲ್ ಅಲ್ಲಿ ಹೇಳ್ಕೊಡೋದು ಈ ತರ ಮಾಡ್ತೀವಿ. ಇನ್ ಸ್ವಲ್ಪ ದಿನ ಆದ್ಮೇಲೆ ನಮ್ದು ವ್ಯೂವರ್ಶಿಪ್, ಸಬ್ಸ್ಕ್ರೈಬರ್ಸ್ ಎಲ್ಲ ಜಾಸ್ತಿ ಆದ್ಮೇಲೆ ಎಸೆನ್ಷಿಯಲ್ ಬಿಟ್ಸ್ ಅಂತಾನು ಮಾಡ್ತೀನಿ. ಅಂದ್ರೆ ಈ ವಿಡಿಯೋ ಇದರಿಂದಾನೇ ತಗೊಂಡು ಥಿಯರಿನೇ ಒಂದಷ್ಟು ಶಾರ್ಟ್ ಶಾರ್ಟ್ ಎಪಿಸೋಡ್ಸ್ ಮಾಡೋದು, RAM ಬಗ್ಗೆ, CPU ಬಗ್ಗೆ ಒಂದು ಎಪಿಸೋಡ್ ಇದರಲ್ಲೇ ಕಟ್ ಮಾಡಿ ಎಕ್ಸ್ಟ್ರಾಕ್ಟ್ ಮಾಡಿ ಹಾಕೋದು. ಅದ್ರಲ್ಲಿ ಇದನ್ನೆಲ್ಲ ಮಿಕ್ಸ್ ಮಾಡಲ್ಲ ನಾನು. ಸೊ ಕೆಲವರು ಹಿಂಗೆ ಕಲಿಬೇಕು ಅಂತ ಇರೋರು, ಥಿಯರಿನೇ ಕಲಿಬೇಕು ಅಂತ ಇರೋರು ಕೆಲವರು ಇರ್ತಾರೆ ಸ್ಟೂಡೆಂಟ್ಸ್ ಯಾರಾದ್ರೂ, ಅವ್ರಿಗದು ಹೆಲ್ಪ್ ಆಗುತ್ತೆ. ಹಂಗಂತ ಅವ್ರ ಇದ್ನ್ಯಾವ್ದು ಕಲಿಬಾರ್ದು ಅಂತಲ್ಲ, ಇವನು ಕಲಿಬೇಕು. ಬಟ್ ಟೈಮ್ ಇಲ್ದಿರ ಇರೋರು ಕೆಲವರು ಯಾವ್ದೋ ಎಕ್ಸಾಮ್ ಪ್ರಿಪೇರ್ ಆಗ್ತಾ ಇರ್ತಾರೆ, ಸ್ವಲ್ಪನೇ ಅವ್ರು ನೋಡೋದಕ್ಕಾಗೋದು, 20 minutes, 30 minutes, 40 minutes episode ನೋಡಕ್ ಆಗದಿರೋ ಅವ್ರಿಗೆ 5ರಿಂದ 10 ನಿಮಿಷದ್ದು ಎಪಿಸೋಡ್ ಮಾಡ್ಬಿಟ್ಟು ಶಾರ್ಟ್ ಎಪಿಸೋಡ್ಗಳು ಮಾಡ್ಬಿಟ್ಟು ಬಿಟ್ ವೈಸ್ ಮಾಡ್ಬಿಟ್ಟು ನಾನು ಹಾಕ್ತೀನಿ ಥಿಯರಿ. ಅದೇ ತರ ಪ್ರಾಕ್ಟಿಕಲ್ದು ಪ್ರಾಕ್ಟೀಸ್ ಮಾಡಿ Typing ಕ್ಲಾಸ್ಗೂ ಅಪ್ಪರ್ ಕೀಸ್ಗೆ ಒಂದು ಶಾರ್ಟ್ ಬಿಟ್ ಮಾಡ್ಬಿಟ್ಟು ಅದನ್ನ ಕೊಡೋದು, ಲೋವರ್ ಬಿಟ್, ಅದು ಒಂದು ಸೀರೀಸ್ ಆಗಿ ಹೋಗುತ್ತೆ, 1 2 3 4 ಅಂತ ಅದನ್ನೇ ಎಪಿಸೋಡ್ಗಳು ಹೋಗುತ್ತೆ, ಸಣ್ಣ ಸಣ್ಣ ಎಪಿಸೋಡ್ಗಳು ಆಗುತ್ತೆ. ಸೊ ಈ ತರ ಅದನ್ನು ಮಾಡ್ತೀನಿ, ಅದನ್ನು ಸ್ಟಾರ್ಟ್ ಮಾಡ್ತೀನಿ. ಇದು ಹೋಗ್ತಾ ಇರತ್ತೆ, ಅದು ಹೋಗ್ತಾ ಇರತ್ತೆ. ಸೊ ಇದೆಲ್ಲ ನಿಮ್ಮ ರೆಸ್ಪಾನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಯಾವ ತರ ನಮ್ಗೆ ವಿಡಿಯೋಗಳನ್ನ ನೋಡ್ತೀರಾ, ಶೇರ್ ಮಾಡ್ತೀರಾ, ನಮ್ ಚಾನಲ್ ಹೇಗ್ ಬೆಳೆಯುತ್ತೆ, ಅದ್ರ ಪ್ರಕಾರ ನಮ್ಗೆ ಎಂಥೂಸಿಯಾಸಮ್ ಬಂದು ವಾರ ವಾರನು ನಾವು ಆದಷ್ಟು ಪ್ರತಿ ಶುಕ್ರವಾರನು ಇದನ್ನ ಮಾಡೋದಕ್ಕೆ ಪ್ಲಾನ್ ಇದೆ. ಸೊ ನಮ್ಮ ಇದೆಲ್ಲ ಇಂಪ್ರೂವ್ ಆದ್ಮೇಲೆ ನಮ್ದು ಸ್ವಲ್ಪ, ನಂಗೂ ಸ್ವಲ್ಪ ಹೆಲ್ತ್ ಸ್ವಲ್ಪ ಇಶ್ಯೂಸ್ ಆಗಿತ್ತು ಸ್ವಲ್ಪ ಲಾಸ್ಟ್ ಮಂತ್ ಒಂದು 2 ಮಂತ್ಸ್. ಈಗ ಸ್ವಲ್ಪ ಎಲ್ಲ ಪರವಾಗಿಲ್ಲ. ಅದಕ್ಕೆ ತಿರ್ಗಾ ಸ್ಟಾರ್ಟ್ ಮಾಡಿದ್ವಿ. ಇನ್ಮೇಲೆ ರೆಗ್ಯುಲರ್ ಆಗಿದ್ದನ್ನ ಮಾಡ್ಕೊಂಡು ಹೋಗೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಪ್ರತಿ ವಾರನೂ ಬರಂಗೆ ಸೀರಿಯಸ್ ಆಗಿ ಹೇಳ್ಕೊಡಂಗೆ ಇದ್ ಮಾಡ್ತೀವಿ. ಓಕೆನಾ? ಈಗ ಇದ್ರ ಜೊತೆಗೆ ನಾವು ಆಫ್ಲೈನ್ ಕ್ಲಾಸಸ್ ಸ್ಟಾರ್ಟ್ ಮಾಡಿದೀವಿ ಅಂತ ನಮ್ಮ ಶಾಪಲ್ಲೂ ಅನೌನ್ಸ್ ಮಾಡಿದ್ದೀವಿ, ಮತ್ತೆ ನಿಮ್ಗೂನು ಇದ್ರ ಆನ್ಲೈನ್ ಅಲ್ಲೂ ಹೇಳಿದೀವಿ. ನಮ್ ಕ್ಲಾಸ್ ಅಲ್ಲಿ ಯಾರಿಗೆ ನಮ್ ಕ್ಲಾಸ್ ಬಂದು ಕಲಿಬಹುದು, ಸೊ ಆಫ್ಲೈನ್ ಕ್ಲಾಸಸ್ಗೂ ಆನ್ಲೈನ್ ಕ್ಲಾಸಸ್ಗೂ ಡಿಫ್ರೆನ್ಸ್ ಏನು ಅನ್ನೋದೊಂದು ಎಪಿಸೋಡ್ ಮಾಡಿದೀವಿ. ಸೊ ಇಲ್ಲಿ ನಿಮ್ ಪರ್ಟಿಕ್ಯುಲರ್ ಆಗಿ ಆಫ್ಲೈನ್ ಕ್ಲಾಸ್ ಅಂದ್ರೆ ನೀವು ಇಲ್ಲಿ ಬಂದ್ರೆ ನಿಮ್ಗೆ ಯಾವ ತರ ಬೇಕೋ ಆ ತರ ನಮ್ಗೆ ಹೇಳ್ಕೊಡೋದಕ್ಕೆ ಸುಲಭ ಆಗುತ್ತೆ. ನಿಮ್ ಸ್ಕಿಲ್ ಲೆವೆಲ್ ಏನು ಆ ಲೆವೆಲ್ ಇಂದ ಇನ್ನೊಂದು ಲೆವೆಲ್ ತಗೊಂಡು ಹೋಗೋದಕ್ಕೆ ನಾನು ಪರ್ಸನಲ್ ಇದು ಕೇರ್ ತಗೊಂಡು ಮಾಡ್ಬೋದು. ಆ ತರ ಬಂದು ಈಗಾಗ್ಲೇ ಕೆಲವು ಸ್ಟೂಡೆಂಟ್ಸ್ ಎನ್ರೋಲ್ ಆಗಿದ್ದಾರೆ. ಒಬ್ಬ ಸ್ಟೂಡೆಂಟ್ ನಾನು ಸ್ವಲ್ಪ ತೋರಿಸಿದ್ನ ಅವ್ರು ಯಾವ ತರ ಪ್ರಾಕ್ಟೀಸ್ ಮಾಡ್ತಾ ಇದ್ರು ಅಂತ. ಸೊ ಹಾಗೆ ಇಲ್ಲಿ ಬಂದು ನೀವು ಎನ್ರೋಲ್ ಆದ್ರೆ ನಾನು ಯಾವ ತರ ಇದ್ ಮಾಡೋದು, ನಿಮ್ಗೆ ಹೇಗೆ ಇದು ಹೇಳ್ಕೊಡ್ಬೇಕು ಅಂತ.